ನಾವು ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು ನಾನು ಅಳ್ತೀನೋ, ನಗ್ತೀನೋ, ಕಾಲಿಗೆ ಬೀಳ್ತೀನೋ, ಅದು ಮುಂದೆ ಇರೋ ಒಂದು 50 ಜನಕ್ಕೆ ಮಾತ್ರ ಗೊತ್ತಾಗುತ್ತೆ. ಬಟ್ ಅದು ಇಡೀ ಕರ್ನಾಟಕಕ್ಕೆ ತಲುಪ್ಸಕ್ಕೆ ಮುಖ್ಯವಾಗಿ ನೀವುಗಳು ತುಂಬಾ ದೊಡ್ಡ ಪಾಲು. ಆಮೇಲೆ ಒಂದು ಸಿನಿಮಾ ಸಕ್ಸಸ್ಗೆ ನಿಮ್ಮ ಪಾಲುನು ಕೂಡ ತುಂಬಾ ದೊಡ್ಡದಾಗಿರುತ್ತೆ. ಈ ಒಬ್ಬ ಬಡ ಕಲಾವಿದನ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದೀರಾ. ಈಗ ಉಪಾಧ್ಯಕ್ಷ ಅನ್ನೋದು, ದಯಮಾಡಿ ಇಲ್ಲಿ ತನಕ ನಿಮ್ ಸಹಕಾರ ಚೆನ್ನಾಗಿದೆ, ಇನ್ನು ಮುಂದಕ್ಕೂ ಇರ್ಲಿ, ಈ ಚಿತ್ರಕ್ಕೆ ಸ್ವಲ್ಪ ಜಾಸ್ತಿ ಇರ್ಲಿ ಅಂತ ಕೇಳ್ತಾ, thank you so much ಎಲ್ಲರೂ ಬಂದಿದ್ದಕ್ಕೆ. Thank you.
Chikkanna, ಕೊನೆಯದಾಗಿ ಒಂದೇ ಒಂದು ಪ್ರಶ್ನೆ. Rashmika Mandanna ಅವ್ರನ್ನ ಅಪ್ರೋಚ್ ಮಾಡಿದ್ಯಾರು? ಅವ್ರ ಕೈಯಲ್ಲಿ ಕನ್ನಡ ಮಾತಾಡ್ತಿದ್ರಲ್ಲ, ಈ ಸಾಹಸ ಯಾರು ಮಾಡಿದ್ರಿ?
ಇಲ್ಲ, Rashmika Mandanna ಅವ್ರ ಜೊತೆ ನಾನು ಅಂಜನಿ ಪುತ್ರ ಅಂತ ಒಂದು ಪಿಕ್ಚರ್ ಮಾಡಿದ್ದೀನಿ, ಪೊಗರು ಅಂತ ಒಂದು ಪಿಕ್ಚರ್ ಮಾಡಿದ್ದೀನಿ. ಅವರು ನನ್ನ ಜೊತೆನೆ ಕನ್ನಡ ಬಿಟ್ಟು ಬೇರೆ ಮಾತಾಡಕ್ಕೆ ಮಾತಾಡ್ಲೇಬೇಕು, ಯಾಕಂದ್ರೆ ಅವ್ರಿಗೆ ಆಪ್ಷನ್ ಇಲ್ಲ. ಯಾಕಂದ್ರೆ ನನಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ. ಸೊ ಹಂಗಾಗಿ ನನ್ನ ಜೊತೆ ಕನ್ನಡದಲ್ಲೇ ಮಾತಾಡ್ತಿದ್ರು, ನಾನು ಕನ್ನಡದಲ್ಲೇ ಕೇಳಿದ್ದು. ಅದ್ರಲ್ಲಿ ಮಧ್ಯ ಮಧ್ಯೆ ಏನು ಮಾಡೋಕ್ಕಾಗಲ್ಲ, ಒಂದು ಇಂಗ್ಲೀಷ್ ಮಿಕ್ಸ್ ಆಗ್ತವೆ. ಮೇಡಮ್, ಉಪಾಧ್ಯಕ್ಷ ಅಂತ ಪಿಕ್ಚರು ಹಿಂಗೊಂದು ಹೀರೋ ಮಾಡಿದ್ದೀನಿ, ಒಂದು ಬೈಟ್ಸ್ ಬೇಕು ನಿಮ್ದು, ಬಂದು ತಗೋತೀನಿ ಅಂದ್ರೆ, ದಯವಿಟ್ಟು ಬರ್ಬೇಡ್ರಿ, ಯಾಕೆ ರಿಸ್ಕ್ ತಗೊಂತೀರಾ, ನಾನೇ ಕಳಿಸ್ತೀನಿ ಅಂತ ಕಳಿಸಿದ್ರು. ಯಾರಿಗೆ? ಅಲ್ಲ, ಅವ್ರು ಬರ್ದಿದ್ರು ನನ್ನ ಜೊತೆ ಕನ್ನಡದಲ್ಲೇ ಮಾತಾಡ್ಬೇಕು, ಯಾಕಂದ್ರೆ ನನಗೆ ಬೇರೆ ಭಾಷೆ ಬರಲ್ಲ.